ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಬೆಳೆ ನಷ್ಟ ಪರಿಹಾರ ಯಾವ ಒಂದು ರೈತರು ಜಮೀನಿನಲ್ಲಿ ನೀರು ನಿಂತು ಜಮೀನು ಒಂದು ಒಣಗಿ ಹೋಗಿದೆ ಅಥವಾ ಬೆಳೆ ನಾಶ ಆಗಿದೆ ಅಂಥ ರೈತರಿಗೆ ಇಲ್ಲಿ ಮೊದಲ ಹಂತದ ಸಮೀಕ್ಷೆ ಬಳಿಕ ಮತ್ತೆ ಮಳೆ ಪ್ರವಾಹವಾಗಿ ಇಲ್ಲಿ ಪರಿಸ್ಥಿತಿ ತುಂಬ ಗಂಭೀರವಾಗಿದೆ. ಈಗ ಸರ್ಕಾರ ಮೊದಲು ಒಂದು ಒಂದು ಬಾರಿ ಏನು ಮೊದಲ ಹಂತದ ಸಮೀಕ್ಷೆ ಬಳಿಕ ಮತ್ತೆ ಮಳೆ ಬಂದು ತುಂಬ ಅವಘಡ ಆಗಿರುವಂಥದ್ದು. ರೈತರು ಮೊದಲು ಚೆನ್ನಾಗಿರುವಂಥ ಬೆಳೆಗಳು ಮತ್ತೆ ಎರಡನೇ ಹಂತದ ಮಳೆಗೆ ಪೂರ್ತಿ ನೆಲ ಕಚ್ಚಿ ಹೋಗಿರುವಂಥದ್ದು. ಹಾಗಾಗಿ ಬೆಳೆ ನಷ್ಟ ಪರಿಹಾರ ವಿತರಣೆ ಜಿಲ್ಲಾಡಳಿತ ವಿಮೋಚ ವಿವೇಚನೆಗೆ ಬಿಟ್ಟಿರುವುದು ಅಂತ ಅವು ಜಿಲ್ಲಾಧಿಕಾರಿಗಳಿಗೆ ಒಂದು ಜಿಲ್ಲಾಡಳಿತಕ್ಕೆ ಒಪ್ಪಿಸಿರುವಂಥದ್ದು ಸರ್ಕಾರ. ಹಾಗಾಗಿ ಮೊದಲನೇ ಹಂತದ ಏನು ಸಮೀಕ್ಷೆ ಮಾಡಿತ್ತು ಸರ್ಕಾರ, ಅದು ಎರಡನೇ ಹಂತದಲ್ಲಿ ಬಂದು ಮತ್ತೆ ಚೆನ್ನಾಗಿರುವಂಥ ಒಂದು ಬೆಳೆಗಳನ್ನು ಕೂಡ ನಾಶ ಆಗಿದೆ. ಹಾಗಾಗಿ ಆಯಾ ಒಂದು ಜಿಲ್ಲಾಡಳಿತ ಒಂದು ಪಿ ಡಿ ಖಾತೆಯಲ್ಲಿ ಹಣದ ಕೊರತೆ ಇಲ್ಲ. ಸರ್ಕಾರದ ಒಂದು ಹಣದ ಕೊರತೆ ಇದೆ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರದಲ್ಲಿ ಯಾವುದೇ ಹಣದ ಕೊರತೆ ಇಲ್ಲ. ಈಗ ಯಾವ ಜಿಲ್ಲೆಯ ಒಂದು ಪಿ ಡಿ ಖಾತೆಯಲ್ಲಿ ಸಾವಿರದ ಐದುನೂರು ಕೋಟಿ ಸಾವಿರದ ಐದುನೂರು ಕೋಟಿ ಹಣವನ್ನು ಈಗ ಆಲ್ರೆಡಿ ಇದೆ ಆಯಾ ಒಂದೊಂದು ಜಿಲ್ಲೆಯಲ್ಲಿ. ಹಾಗಾಗಿ ಈಗ ರೈತರಿಗೆ ಒಂದು ಪರಿಹಾರ ನೀಡುವುದಕ್ಕೆ ಯಾವುದೇ ಒಂದು ಹಣದ ಕೊರತೆ ಇಲ್ಲ. ನಾವು ಯಾವ ಯಾವ ಒಂದು ರೈತರ ಬೆಳೆ ನಾಶ ಆಗಿದೆ ಅಂತ ರೈತರ ಖಾತೆಗೆ ಹಣವನ್ನು ಹಾಕ್ತೇವೆ ಅಂತ ಕೃಷ್ಣ ಬೈರೇಗೌಡರು ಒಂದು ಕಂದಾಯ ಸಚಿವರು ಹೇಳಿರುವಂಥ ಮಾಹಿತಿ. ಅದಕ್ಕೆ ಹಂಗಾಗಿ ಮಳೆ ಮಾಹಿತಿ ಕೂಡ ಇಲ್ಲಿ ಮಿಲಿಮೀಟರ್ಗಳಲ್ಲಿ ಹೇಳಿದ್ದಾರೆ. ನೈಸರ್ಗಿಕ ವಿಕೋಪ ವಿಕೋಪದಡಿ ಸರ್ಕಾರದ ಬಳಿ ಹಣವಿದೆ. ಆಯಾ ಜಿಲ್ಲಾಧಿಕಾರಿಗಳ ಪಿ ಡಿ ಖಾತೆಗಳಲ್ಲಿ ಸಾವಿರದ ಐದುನೂರು ಕೋಟಿ ರೂಪಾಯಿಗಳಿದೆ. ಬೆಳೆ ಹಾನಿ ತುರ್ತಾಗಿ ಪರಿಹಾರ ವಿತರಿಸಲು ಹಣಕಾಸಿನ ಸಮಸ್ಯೆ ಇಲ್ಲ ಅಂತ ಕೃಷ್ಣ ಬೈರೇಗೌಡರು ಹೇಳಿರುವಂಥ ಮಾಹಿತಿ. ತುರ್ತು.